ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ನಡೆದಂತಹ ಪ್ರಮುಖ Current Affairs ನೋಡ್ತಾ ಹೋಗೋಣ. ವಿಶ್ವ ಸಂತೋಷ ಸೂಚ್ಯಂಕ ಅಂದರೆ ಹ್ಯಾಪಿನೆಸ್ ಇಂಡೆಕ್ಸ್ ನಮ್ಮ ಭಾರತದ್ದು ಪ್ರೆಸೆಂಟ್ ನೂರ ಹದಿನೆಂಟನೇ ಸ್ಥಾನ ಇದೆ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಹೋದ ವರ್ಷ ನೂರ ಇಪ್ಪತ್ತಾರಿದ್ರು, ಸೊ ಈಗ ಸ್ವಲ್ಪ ಇಂಪ್ರೂವ್ ಆಗಿದ್ದೀವಿ, ನೂರ ಹದಿನೆಂಟನೇ ಸ್ಥಾನ. ಸೊ ಮೊದಲ ಸ್ಥಾನ ಕಂಟಿನ್ಯೂಸ್ ಆಗಿ ಫಿನ್ಲ್ಯಾಂಡ್ ಅವರು ಮೊದಲ ಸ್ಥಾನದಲ್ಲಿದ್ದಾರೆ. ಇನ್ನು ಕೊನೆಯ ಸ್ಥಾನದಲ್ಲಿ ಅಫ್ಘಾನಿಸ್ತಾನದಲ್ಲಿದ್ದಾರೆ. ಸೊ ಅದಕ್ಕೆ ಏನೇನು ಮಾನದಂಡ ಇವೆಲ್ಲ ನೋಡ್ಕೊಳ್ಳಿ, ಆಯ್ತಾ? ಸೊ ಬೇಸಿಕ್ ಇನ್ಫಾರ್ಮೇಶನ್ ಇದು. ನೆಕ್ಸ್ಟ್, ಐವತ್ತೊಂಬತ್ತನೇ ಜ್ಞಾನಪೀಠ ಪ್ರಶಸ್ತಿ ವಿನೋದ್ ಕುಮಾರ್ ಶುಕ್ಲಾ ಅವರಿಗೆ ಕೊಟ್ಟಿದ್ದಾರೆ. ಸೊ ಹಿಂದಿ ಸಾಹಿತಿ ವಿನೋದ್ ಕುಮಾರ್ ಶುಕ್ಲಾ ಅವರು ಛತ್ತೀಸ್ಗಢದ ಮೊದಲ ಲೇಖಕರು, ಇವರಿಗೆ ಐವತ್ತೊಂಬತ್ತನೇ ಜ್ಞಾನಪೀಠ ಪ್ರಶಸ್ತಿ ಕೊಟ್ಟಿದ್ದಾರೆ. ಸೊ ಅವರ ಕೆಲವು ಕೃತಿಗಳನ್ನ ಕೊಟ್ಟಿದ್ದೀವಿ, ಸೊ ಜಸ್ಟ್ ನೋಡ್ಕೊಳ್ಳಿ. ನೌಕರ್ ಕಿ ಕಮೀಸ್, ದಿವಾರ್ ಮೇ ಏಕ್ ಕಿಟಕಿ, ಸೊ ಈ ತರ ಗಮನಾರ್ಹ ಕೃತಿಗಳು. ಸೊ ಇನ್ನ ಸರಸ್ವತಿ ಕಂಚಿನ ಪ್ರತಿಮೆ ದುಡ್ಡು ಕೊಡೋದು ಇದೆಲ್ಲ ಗೊತ್ತಿದೆ ನಿಮ್ಗದು, ಆಯ್ತಾ? ಸೊ ಬೇಸಿಕ್ ಆಗಿ ಜ್ಞಾನಪೀಠ ಪ್ರಶಸ್ತಿ ವಿನೋದ್ ಕುಮಾರ್ ಶುಕ್ಲಾ ಅವರಿಗೆ ನೆನ್ಪಿಟ್ಕೊಳ್ಳಿ, ಐವತ್ತೊಂಬತ್ತನೇದು. ಇನ್ನ ಬಿಮ್ಸ್ಟೆಕ್ ಆರನೇ ಶೃಂಗಸಭೆ ಎಲ್ಲಿ ನಡೀತು? ಬ್ಯಾಂಕಾಕ್ ಅಲ್ಲಿ ನಡೀತು. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಸೊ ಬಿಮ್ಸ್ಟೆಕ್ ಏನು ಫುಲ್ ಫಾರ್ಮ್ ಸಾಕಷ್ಟು ಸಲ ಹೇಳಿದೀನಿ, ಗೊತ್ತಿಲ್ಲ ಅಂದ್ರೆ ನೆಟ್ಟಲ್ಲಿ ನೋಡ್ಕೊಳ್ಳಿ. ಸೊ ಬಂಗಾಳ ಕೊಲ್ಲಿ ಅಲ್ಲಿ ಅಕ್ಕಪಕ್ಕ ಬರ್ತಕ್ಕಂಥ ದೇಶಗಳು ಸೊ ಯಾವ್ಯಾವ್ದು ನೋಡಿ ಇಲ್ಲಿದೆ, ಇಷ್ಟು ದೇಶಗಳನ್ನ ಹಾಕಿದೀವಿ, ಆಯ್ತಾ? ಸೊ ಇದರ ಶೃಂಗಸಭೆ ಬ್ಯಾಂಕಾಕ್ ಅಲ್ಲಿ ನಡೀತು, ವೆರಿ ಇಂಪಾರ್ಟೆಂಟ್, ಕೇಳಬಹುದು. Next operation Brahma. So ಇದು ಮಯನ್ಮಾರ್ ಅಲ್ಲಿ ಭೂಕಂಪ ಆಯ್ತು ಇತ್ತೀಚೆಗೆ, ಅನೇಕ ಸಾವು ನೋವಾಯಿತು. ಅದಕ್ಕೆ ಸಹಾಯ ಮಾಡೋದಕ್ಕೆ ಭಾರತದ ಒಂದು ಆಪರೇಷನ್ ಆಪರೇಷನ್ ಬ್ರಹ್ಮ. ಇನ್ನ ಮೋದಿಯವರಿಗೆ ಶ್ರೀಲಂಕಾದ ಮಿತ್ರ ವಿಭೂಷಣ ಪ್ರಶಸ್ತಿ, ವೆರಿ ಇಂಪಾರ್ಟೆಂಟ್, ಅತ್ಯುನ್ನತ ಗೌರವ, ಶ್ರೀಲಂಕಾದ ಅತ್ಯುನ್ನತ ಗೌರವ ನಮ್ಮ ಮೋದಿಯವರಿಗೆ ಕೊಟ್ಟಿದ್ದಾರೆ. ಕಾರಣ ಶ್ರೀಲಂಕಾ ಮತ್ತು ಭಾರತದ ಸಂಬಂಧ ಬಲವರ್ಧನೆ ಮಾಡೋದಕ್ಕೆ ಕೊಡುಗೆ ಕೊಟ್ಟಿದ್ದಕ್ಕೆ. ಇನ್ನು ದೇಶದ ಮೊದಲ ವರ್ಟಿಕಲ್ ರೈಲ್ವೆ ಸೇತುವೆ Pamban. So very very important, vertical railway ಸೇತುವೆ ಅಂದ್ರೆ ಹಡಗುಗಳು ಹೋಗಬೇಕಾದ್ರೆ ಸೊ ಆ ರೈಲ್ವೆ ಟ್ರ್ಯಾಕ್ ಇರುತ್ತಲ್ಲ, ಅದನ್ನ ಲಿಫ್ಟ್ ಮಾಡ್ಬೋದು. ಲಿಫ್ಟ್ ಮಾಡ್ಬಿಟ್ಟು ಮತ್ತೆ ಅದನ್ನು ವಾಪಸ್ ಹಂಗೆ ತರ್ಬೋದು. ಹಡಗುಗಳು ಪಾಸ್ ಮಾಡಬೇಕು ಅಂದಾಗ ಮೇಲೆ ಕೆತ್ತದು, ಸೊ ಮತ್ತೆ ಹಂಗೆ ಕೆಳಗಡೆ ಬಿಡೋದು. ಇದು ನಮ್ಮ ತಮಿಳುನಾಡಲ್ಲಿ ಬರುತ್ತೆ, ತಮಿಳುನಾಡಿನ ಪಂಬನಲ್ಲಿ. ವೆರಿ ವೆರಿ ಇಂಪಾರ್ಟೆಂಟ್, ಭಾರತದ ಮೊದಲ ವರ್ಟಿಕಲ್ ಲಿಫ್ಟ್. ಇನ್ನು ಮೋದಿ ಅವರಿಗೆ ಮಾರಿಷಸ್ನ ಅತ್ಯುನ್ನತ ಗೌರವ ಪ್ರಶಸ್ತಿ ಸಿಕ್ಕಿದೆ, ವೆರಿ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ಸುನೀತಾ ವಿಲಿಯಮ್ಸ್ ಮತ್ತು ವಿಲ್ಮೋರ್ ಇವರು ಕ್ರೂ ಟೆನ್ ಮೂಲಕ ಭೂಮಿಗೆ ಇಳಿದಿದ್ದಾರೆ. ಸೊ ಇದನ್ನು ಕೂಡ ನೋಡಿದ್ರೆ ಸಾಕಷ್ಟು ವಿಡಿಯೋಗಳಲ್ಲೆಲ್ಲ. ಸೊ ಸುನೀತಾ ವಿಲಿಯಮ್ಸ್ ಮತ್ತು ವಿಲ್ಮೋರ್ ಅವರು ಸೊ ಕ್ರೂ ಟೆನ್ ಮೂಲಕ ಸೊ ಭೂಮಿಗೆ ಬಂದಿದ್ದಾರೆ.
ನೆಕ್ಸ್ಟ್, ಇನ್ನು ನರೇಗಾ ಕೂಲಿ ದರ ಇದರ ಏರಿಕೆ ಆಗಿದೆ ಈಗ. ಸೊ ಎಷ್ಟು ಕರ್ನಾಟಕದಲ್ಲಿ ಮುನ್ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಅತಿ ಹೆಚ್ಚು ಕೊಡ್ತಾ ಇರೋಂಥದ್ದು ಅಟ್ ಪ್ರೆಸೆಂಟ್ ಹರಿಯಾಣದಲ್ಲಿ ನಾನ್ನೂರು ರೂಪಾಯಿ ಕೊಡ್ತಾ ಇದ್ದಾರಂತೆ. ಸೊ ಕರ್ನಾಟಕದಲ್ಲಿ ತ್ರೀ ಸೆವೆಂಟಿ ರುಪೀಸ್ ಆಗಿದೆ ಇತ್ತೀಚೆಗೆ. ಇನ್ನು ಶಸ್ತ್ರಾಸ್ತ್ರ ಆಮದು ಇದಕ್ಕೆ ಸಂಬಂಧಪಟ್ಟಂಗೆ ಸೊ ಭಾರತ ಸೆಕೆಂಡ್ ಪ್ಲೇಸ್, ಎರಡನೇ ಸ್ಥಾನ. ಉಕ್ರೇನ್ ಫಸ್ಟ್ ಪ್ಲೇಸಿಗೆ ಬಂದಿದೆ because of Russia ನಡುವೆ ಗಲಾಟೆ ಆಗ್ತಾ ಇದೆಯಲ್ಲ, ಆ ರೀಸನ್ಗೋಸ್ಕರ ಉಕ್ರೇನ್ ಮೊದಲ ಸ್ಥಾನ ಜಾಸ್ತಿ. ಸೊ ವೆಪನ್ಸ್ ಎಲ್ಲ ಇಂಪೋರ್ಟ್ ಮಾಡ್ಕೊಂತಿದ್ದಾರೆ, ತರಿಸ್ಕೋತಾ ಇದ್ದಾರೆ. ಇನ್ನು ಕರ್ನಾಟಕದ ಹುಲಿಗಳ ಸಂಖ್ಯೆ ಇತ್ತೀಚೆಗೆ ಲೆಕ್ಕ ಹಾಕಿದ್ದಾರೆ ಅಟ್ ಪ್ರೆಸೆಂಟ್ ಮುನ್ನೂರ ತೊಂಬತ್ತ ಮೂರು ಹುಲಿಗಳು. ಸೊ ಈಗ ಈಗ ರೀಸೆಂಟ್ ಆಗಿ ಆಯ್ತಾ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಧಾರದ ಮೇಲೆ ಜನಗಣತಿ ಅಲ್ಲ ಹುಲಿ ಗಣತಿ. ಸೊ ಇದರ ಆಧಾರದಲ್ಲಿ ಮುನ್ನೂರ ತೊಂಬತ್ಮೂರು ಅಂತ ಇತ್ತೀಚೆಗೆ ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಸೊ ನೋಡೋಣ ಇನ್ನು ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಜಾಸ್ತಿ ಬಂದ್ರೆ. ಇನ್ನ ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿಗೆ ಸಂಜಯ್ ಕುಮಾರ್ ಮಿಶ್ರಾ. ಸೊ ಇವರು ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿಗೆ ಅವರ ಇವರನ್ನ ನೇಮಕ ಮಾಡಲಾಗಿದೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಸೊ ಅಲ್ಲಿ ಏನ್ ಮಾಡ್ತಾರೆ ಎಲ್ಲ ಜಸ್ಟ್ ಒನ್ ಲೈನ್ ಅಲ್ಲಿ ಹಾಕಿದೀವಿ. ಸೊ ಇದನ್ನೆಲ್ಲ ನೀವು ನೋಡ್ಕೊಳ್ಳಿ, ಬೇಸಿಕ್ ಆಗಿ ಇಷ್ಟು ಕೇಳಿದ್ರೆ ಇಷ್ಟು ನೋಡ್ಕೊಂಡ್ರೆ ಸಾಕು. ಇನ್ನು ಕೇಂದ್ರದ ಹಣಕಾಸು ಕಾರ್ಯದರ್ಶಿಯಾಗಿ ಅಜಯ್ ಸೇಠ್ ನೇಮಕ ಆಗಿದ್ದಾರೆ. So very important, finance secretary ಯಾರು? ಅಜಯ್ ಸೇಠ್. ಇನ್ನ ಪ್ರಧಾನಮಂತ್ರಿಯವರ ಪ್ರಧಾನಮಂತ್ರಿ ಬರಬೇಕಿಲ್ಲಿ ಆಪ್ತ ಕಾರ್ಯದರ್ಶಿಯಾಗಿ ನಿಧಿ ತಿವಾರಿ ಅವರು ನೇಮಕ ಆಗಿದ್ದಾರೆ. ಸೊ ಇವರು I F S ಅಧಿಕಾರಿ, ಇವ್ರನ್ನ ಪ್ರಧಾನಮಂತ್ರಿಯವರ ಆಪ್ತ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿದ್ದಾರೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನ ಕೆನಡಾದ ಪ್ರಧಾನಿಯಾಗಿ ಮಾರ್ಕ್ ಕಾರ್ನಿ ಇವರು ಇತ್ತೀಚೆಗೆ ಅಧಿಕಾರ ಸ್ವೀಕರಿಸಿದ್ದಾರೆ. ವೆರಿ ಇಂಪಾರ್ಟೆಂಟ್. ನಮಗೂ ಕೆನಡಾಗೂ ಅಷ್ಟೊಂದು ಬಾಂಡಿಂಗ್ ಆಗ್ತಾ ಇಲ್ಲ. ಸೊ ಇತ್ತೀಚೆಗೆ ನೋಡೋಣ ಯಾವ ರೀತಿ ಸುಧಾರಿಸುತ್ತೆ ಅಂತ. ಸೊ ಇಲ್ಲಿ ನಮ್ಮ ಭಾರತೀಯ ಮೂಲದ ಅನಿತಾ ಆನಂದ್ ಮತ್ತೆ ಕಮಲಾ ಖೇರಾ ಅವರು ಪ್ರಮುಖ ಸ್ಥಾನ ಅಂದ್ರೆ ಮಿನಿಸ್ಟರ್ಗಳಾಗಿದ್ದಾರೆ ಮಾರ್ಕ್ ಕಾರ್ನಿ ಅವರ ಕ್ಯಾಬಿನೆಟ್ ಅಲ್ಲಿ, ಆಯ್ತಾ. ಇನ್ನು I C C champions trophy ನಮ್ಮ ಭಾರತ ಗೆದ್ದಿದೆ. ಸೊ ಗೊತ್ತಿದೆ ನಿಮ್ಗೆ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು ಮೂರನೇ ಆವೃತ್ತಿ I P L ಅಂದ್ರೆ ವುಮೆನ್ಸ್ ಪ್ರೀಮಿಯರ್ ಲೀಗ್ ಇದು, I P L ಅಲ್ಲ, ಮಹಿಳೆಯರ ಪ್ರೀಮಿಯರ್ ಲೀಗ್ ಇದು. ಸೊ ಇದು ವುಮೆನ್ಸ್ ಪ್ರೀಮಿಯರ್ ಲೀಗ್, ಇದು ಮುಂಬೈಯವರು ಮೂರನೇ ಇದನ್ನ ಗೆದ್ದಿದ್ದಾರೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಅಧ್ಯಕ್ಷರಾಗಿ ಕ್ರಿಸ್ತಿ ಕ್ರೋವೆಂಟಾ ಅವರು ಆಯ್ಕೆಯಾಗಿದ್ದಾರೆ, ಜಿಂಬಾಬ್ವೆ ಅವರು. ಸೊ ಇವರು ಇಂಟರ್ನ್ಯಾಷನಲ್ ಒಲಿಂಪಿಕ್ ಸೊ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಕ್ರಿಸ್ತಿ ಕೋವೆಂಟಾ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ಅರಣ್ಯ ಒತ್ತುವರಿಗೆ ಸಂಬಂಧಪಟ್ಟಂಗೆ ಕರ್ನಾಟಕ ದೇಶದಲ್ಲಿ ಅರಣ್ಯ ಒತ್ತುವರಿಯಲ್ಲಿ ಮೂರನೇ ಸ್ಥಾನ. ಸೊ ಏನು ಗಣಿಗಾರಿಕೆ, ನಗರೀಕರಣ, ಕೃಷಿ ವಿಸ್ತರಣೆ ಆಗ್ತಾ ಇರೋದ್ರಿಂದ ಸೊ ಫಾರೆಸ್ಟ್ಗಳನ್ನೆಲ್ಲ ತಗೊಂಬಂದು ಅಕ್ವೈರ್ ಮಾಡ್ಕೊಂಡ್ಬಿಡೋದು. ಅಂದ್ರೆ ಅಲ್ಲಿ ಬಂದ್ಬಿಟ್ಟು ಒತ್ತುವರಿ ಮಾಡ್ಕೊಂಡು ಫಾರೆಸ್ಟ್ನೆಲ್ಲ. ಸೊ ಅತಿ ಹೆಚ್ಚು ಆಗ್ತಾ ಇದೆ. ಕರ್ನಾಟಕದ ಥರ್ಡ್ ಪ್ಲೇಸ್ ಅಲ್ಲಿ ಇದೆ, ಮಧ್ಯಪ್ರದೇಶ ಎಲ್ಲ ಫಸ್ಟ್ ಪ್ಲೇಸ್, ಅಲ್ಲೆಲ್ಲ ಜಾಸ್ತಿ ಆಗ್ತಾ ಇದೆ. ಇನ್ನು ಇನ್ನು ಕಲ್ಲಿದ್ದಲು ಉತ್ಪಾದನೆಗೆ ಸಂಬಂಧಪಟ್ಟಂಗೆ ಭಾರತದಲ್ಲಿ ಎರಡನೇ ಸ್ಥಾನ ಭಾರತ, ಕಲ್ಲಿದ್ದಲು ಉತ್ಪಾದನೆಯಲ್ಲಿ ಸೆಕೆಂಡ್ ಪ್ಲೇಸ್, ಚೀನಾ ಬಿಟ್ರೆ ನೆಕ್ಸ್ಟು ಭಾರತ. ಇನ್ನು ಹೈನು ಉದ್ಯಮ, ನಮ್ಮ ಭಾರತ ಜಗತ್ತಿನಲ್ಲೇ ಹೈನುಗಾರಿಕೆಯಲ್ಲಿ ಮೊದಲ ಸ್ಥಾನದಲ್ಲಿದೆ, ವೆರಿ ಇಂಪಾರ್ಟೆಂಟ್. ಇನ್ನು ಸ್ಟಾರ್ಲಿಂಕ್ ಒಪ್ಪಂದ, ನಮ್ಮ Elon Musk, Superman Elon Musk ಅವರ ಒಂದು ಕಾನ್ಸೆಪ್ಟ್ ಅಂದ್ರೆ ಇಂಟರ್ನೆಟ್ ಕೊಡುವಂಥದ್ದು ಬೇಸಿಕ್ ಹಳ್ಳಿಗೂ. ಈಗ ಆಲ್ರೆಡಿ ಜಿಯೋ ನಿಮಗೆ ರೀಚ್ ಆಗಿದೆ, ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಸಿಕ್ಕಾಪಟ್ಟೆ ಸ್ಪೀಡಾಗಿ ಡೇಟಾ ಕೊಡುವಂಥ ಕಾನ್ಸೆಪ್ಟು. ಸೊ ಏರ್ಟೆಲ್ ಮತ್ತೆ ಜಿಯೋ ಸ್ಟಾರ್ ಲಿಂಕ್ನೊಂದಿಗೆ ಒಂದು ಒಪ್ಪಂದ ಮಾಡಿಕೊಂಡು ಎಲ್ಲ ಕಡೆ ನೆಟ್ ಕೊಡಬೇಕು ಅಂತ ಟ್ರೈ ಮಾಡ್ತಿದ್ದಾರೆ ಇಂಟರ್ನೆಟ್. ಇನ್ನು ಸತ್ಯೇಂದ್ರ ದಾಸ್ ನಿಧನರಾಗಿದ್ದಾರೆ. ಸೊ ಇವ್ರು ಗೊತ್ತಿದೆ ನಿಮ್ಗದು, ಅಯೋಧ್ಯೆಯ ರಾಮ ಜನ್ಮಭೂಮಿ ಪ್ರಧಾನ ಅರ್ಚಕರಾಗಿದ್ರು, ಸೊ ನಿಧನರಾಗಿದ್ದಾರೆ. ಇನ್ನು Chandrayaan five mission so maybe ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ ನಡಿಬಹುದು. ಸೊ ಅದಕ್ಕೆ ಅನುಮೋದನೆ ಕೇಂದ್ರ ಸರ್ಕಾರದಿಂದ ಅನುಮೋದನೆ ಸಿಕ್ಕಿದೆ, ಇದನ್ನು ಕೂಡ ಕೇಳಬಹುದು. ಇನ್ನು ಶಾಂತವೇರಿ ಗೋಪಾಲಗೌಡ ಪ್ರಶಸ್ತಿ ನಮ್ಮ ಕಾಳೇಗೌಡ ನಾಗವಾರ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಶಾಂತವೇರಿ ಗೋಪಾಲಗೌಡ ಪ್ರಶಸ್ತಿ ಸಿಕ್ಕಿದೆ, ವೆರಿ ವೆರಿ ಇಂಪಾರ್ಟೆಂಟ್. ಇನ್ನ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತು ವೆರಿ ಇಂಪಾರ್ಟೆಂಟ್ ಕೇಳಬಹುದು. ಅತ್ಯುತ್ತಮ ನಟ ಪ್ರಜ್ವಲ್ ದೇವರಾಜ್ ಜೆಂಟ್ಲ್ಮ್ಯಾನ್ ಚಿತ್ರಕ್ಕೆ, ಅತ್ಯುತ್ತಮ ನಟಿ ಅಕ್ಷತಾ ಪಾಂಡವಪುರ ಪಿಂಕಿಯಲ್ಲಿ ಚಿತ್ರಕ್ಕೆ. ಸೊ ಬೆಸ್ಟ್ ಪಿಕ್ಚರ್ ಅಂದ್ರೆ ಬೆಸ್ಟ್ ಮೂವಿ ಯಾವ್ದು ಕೊಟ್ಟರು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತು ಇದನ್ನ ಪಿಂಕಿ ಎಲ್ಲಿ ಅನ್ನೋ ಚಿತ್ರಕ್ಕೆ ಕೊಟ್ಟಿದ್ದಾರೆ, ವೆರಿ ಇಂಪಾರ್ಟೆಂಟ್ ಕೇಳಬಹುದು. ಇನ್ನು ಮನೋಜ್ ಕುಮಾರ್ ಇವರಿಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಸಿಕ್ಕಿತ್ತು, ಅವರು ಇತ್ತೀಚೆಗೆ ವಯೋಸಹಜ ಕಾಯಿಲೆಗಳಿಂದ ನಿಧನರಾಗಿದ್ದಾರೆ. ಸೊ ಇಷ್ಟು ತಿಳ್ಕೊಂಡಿರಿ. ಇನ್ನು ಅಬೆಲ್ ಪ್ರಶಸ್ತಿ ಗಣಿತದ ನೊಬೆಲ್ ಅಂತಾನೆ ಕರೀತಾರೆ. ಸೊ ಇದನ್ನ ಜಪಾನ್ನ ಮಸಕಿ ಕಾಶಿವಾರ ಅವ್ರಿಗೆ ಕೊಟ್ಟಿದ್ದಾರೆ, ವೆರಿ ಇಂಪಾರ್ಟೆಂಟ್ ಕೇಳಬಹುದು. ಇನ್ನು ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಇದು ಸಾಧು ಭದ್ರೇಶ್ ದಾಸ್, ವೆರಿ ಇಂಪಾರ್ಟೆಂಟ್. ಸಾಧು ಭದ್ರೇಶ್ ದಾಸ್ ಇವರು ಸ್ವಾಮಿನಾರಾಯಣ ಸಿದ್ಧಾಂತ ಸುಧಾ ಅಂತ ಒಂದು ಸಂಸ್ಕೃತ ಕೃತಿನ ಬರೆದಿದ್ದಾರೆ. ಸೊ ಇವ್ರಿಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಕೊಟ್ಟಿದ್ದಾರೆ. ಇನ್ನು ರಾಮ್ಸಾರ್ ಪ್ರಶಸ್ತಿ ಇದನ್ನ ಜಯಶ್ರೀ ವೆಂಕಟೇಶನ್, ಸೊ ಇವ್ರಿಗೆ ರಾಮ್ಶಿ ರಾಮ್ಸಾರ್ ಪ್ರಶಸ್ತಿ ಅಂದ್ರೆ ದೇವಭೂಮಿ ಪ್ರದೇಶಗಳಿಗೆ ಸಂಬಂಧಪಟ್ಟಂತ ಒಂದು ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಚೆನ್ನಾಗಿ ಯುಟಿಲೈಸ್ ಮಾಡಿರುವಂಥದ್ದು. ಆ ನೋಡಿ, ವೆಟ್ಲ್ಯಾಂಡ್ ವೈಸ್ ಯೂಸ್ ಎಂಬ ವಿಭಾಗದಲ್ಲಿ ಇವರಿಗೆ ಪ್ರಶಸ್ತಿನ ಕೊಟ್ಟಿದ್ದಾರಂತೆ. ಸೊ ಇದನ್ನ ಪಡೆದ ಭಾರತದ ಮೊದಲ ಮಹಿಳೆ ಕೇಳಬಹುದು. ಇನ್ನು ನೆಕ್ಸ್ಟು ಸ್ಟಾಕ್ ಹೋಮ್ ವಾಟರ್ ಪ್ರಶಸ್ತಿ ಇದನ್ನ ಗುಂಟೂರ್ ಬ್ಲಾಶ್ ಗುಂಟರ್ ಬ್ಲಾಶ್ ಇವ್ರಿಗೆ ಕೊಟ್ಟಿದ್ದಾರೆ. ಏನು ಸ್ಟಾಕ್ ಹೋಮ್ ವಾಟರ್ ಪ್ರಶಸ್ತಿನ. So very important, at least one line ಅರ್ಥ ತಿಳ್ಕೊಳ್ಳಿ. ಇದನ್ನ ಏನು ಎಕ್ಸಾಮ್ ಅಲ್ಲಿ ಡೀಟೇಲ್ ಆಗಿ ಇಷ್ಟು ಬರೀರಿ ಅಂತ ಕೇಳಲ್ಲ. ಸ್ಟಾಕ್ ಹೋಮ್ ಪ್ರಶಸ್ತಿ ಇತ್ತೀಚೆಗೆ ಯಾರಿಗೆ ಬಂತು ಅಂದ್ರೆ ಗುಂಟರ್ ಬ್ಲೋಶ್ ಅವ್ರಿಗೆ ಬಂದಿದೆ. ಇನ್ನು ರಾಜ್ಕುಮಾರ್ ಪ್ರಶಸ್ತಿ ಇತ್ತೀಚೆಗೆ ನಮ್ಮ ಬರಗೂರು ರಾಮಚಂದ್ರಪ್ಪ ಅವ್ರಿಗೆ ಕೊಟ್ಟಿದ್ದಾರೆ. ಇನ್ನು ಟಾಟಾ ಹೈಡ್ರೋಜನ್ ಟ್ರಕ್ ಏನು ಟಾಟಾ ಹೈಡ್ರೋಜನ್ ಟ್ರಕ್ ಹಿಂಗೆ ಹಾಕ್ಬಿಟ್ರೆ, ಸೊ ಭಾರತದ ಮೊದಲ ಹೈಡ್ರೋಜನ್ ಟ್ರಕ್ ಪರೀಕ್ಷೆನ ನಮ್ಮ ಟಾಟಾ ಮೋಟಾರ್ಸ್ ಅವ್ರು ಮಾಡ್ತಾ ಇದಾರಂತೆ. ಸೊ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ಸೈಬರ್ ತನಿಖಾ ಘಟಕ, ಇದಕ್ಕೆ ಸಂಬಂಧಪಟ್ಟಂಗೆ ಬೆಂಗಳೂರಿನಲ್ಲಿ ಭಾರತದ ಮೊದಲ ಸೈಬರ್ ಫಾರೆನ್ಸಿಕ್ ಘಟಕ ಸ್ಟಾರ್ಟ್ ಆಗ್ತಿದೆ, ವೆರಿ ಇಂಪಾರ್ಟೆಂಟ್. ಸಕ್ಕರೆ ಉತ್ಪಾದನೆಯಲ್ಲಿ ಭಾರತದಲ್ಲಿ ಕರ್ನಾಟಕ ಮೂರನೇ ಸ್ಥಾನದಲ್ಲಿದೆಯಂತೆ, ಕೇಳಬಹುದು. ಇನ್ನು ವಾಕ್ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ಅಂದ್ರೆ ನಿಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸೋದ್ರಲ್ಲಿ ಭಾರತ ಇಪ್ಪತ್ನಾಲ್ಕನೇ ಸ್ಥಾನ, ಇನ್ನು ನೋಡಿ ಇನ್ನು ಟ್ವೆಂಟಿ ಫೋರ್ತ್ ಅಲ್ಲಿ ಇದ್ದೀವಿ. ಸೊ ನಾರ್ವೆ ಮೊದಲ ಸ್ಥಾನದಲ್ಲಿ ಇದೆಯಂತೆ. So very important. So ಇಷ್ಟು ಕೂಡ ಮಾರ್ಚ್ ತಿಂಗಳಲ್ಲಿ ನಡೆದಂತಹ ಪ್ರಮುಖ Current Affairs. ಸೊ ಇದೇ ತರ ಏಪ್ರಿಲ್, ಮೇ, ಜೂನ್ ಇದೆಲ್ಲ ಕೂಡ ನಾನು ಕವರ್ ಮಾಡ್ತೀನಿ. ಈಗ ರೀಸೆಂಟಾಗಿ ಸೊ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಕವರ್ ಮಾಡೋಕ್ಕಾಗಿಲ್ಲ. ಸೊ ಮಿಕ್ಕಿದ್ದನ್ನು ಕೂಡ ಇನ್ನೊಂದು ಟೂ ತ್ರೀ ಡೇಸಲ್ಲಿ ರಿಮೈನಿಂಗ್ ಮಂತ್ಸ್ Current Affairs ಕೂಡ ಕವರ್ ಮಾಡೋಣ, ಆಯ್ತಾ? ಸೊ ಚೆನ್ನಾಗಿ ಓದಿ, ಸಿಗೋಣ. Thank you very much. Take care. Bye.